Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಸಿಟಿಗೆ ಹೋಗಿ ಮಾರ್ಕೆಟಿಂದ ಹೂ ತೊಗೊಂಡು ಬಂದು ಹೂನ ಕಟ್ಕೊಂಡು ಎತ್ತಿಡ್ತಾ ಇದ್ದೀನಿ ಮಲ್ಲಿಗೆ ಹೂವನ್ನ. ಇವಾಗ ಕನಕಾಂಬ್ರ ಸುರಿದಿದ್ದೀನಿ. ನಾಲ್ಕು ಗಂಟೆಯಲ್ಲಿ ಕೂತಿರೋದಕ್ಕೆ ಇವಾಗ ಸುಮಾರು ಎಂಟೂವರೆ ಆಗಿದೆ. ಎಂಟೂವರೆಯಲ್ಲಿ ವೀಡಿಯೋ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಕನಕಾಂಬ್ರ ಎತ್ತಿ ಕಟ್ಟು ಕಟ್ಟಿ ಎತ್ತಿಡೋ ಅಷ್ಟೊತ್ತಿಗೆ ಹನ್ನೊಂದುವರೆ ಆಗುತ್ತೆ, ಹನ್ನೊಂದು ಹನ್ನೊಂದುವರೆ ಆಗುತ್ತೆ. ತುಂಬ ಲೇಟು ಕನಕಾಂಬ್ರ ಕಟ್ಟೋದು. ಹಾಗೆ ಮಲ್ಲಿಗೆ ಹೂ ಕೂಡ ಕಟ್ಟಿ ಆಯಿತು. ಅರ್ಧ ಕೆ ಜಿ ಮಲ್ಲಿಗೆ ಹೂವು, ಅರ್ಧ ಕೆ ಜಿ ಮರಳೆ ಹೂವು ಕಟ್ಟಿ ಎತ್ತಿಟ್ಟಿದ್ದಾಯಿತು. ಇವಾಗ ಕನಕಾಂಬ್ರ ಕಟ್ಕೊಬೇಕು. ಎಲ್ಲ ಮಿಕ್ಸಲ್ಲಿದ್ರೇ ವ್ಯಾಪಾರ ಆಗೋದು, ಇಲ್ಲಾಂದರೆ ಆಗೋದಿಲ್ಲ. ಒಂದಿಲ್ಲ ಅಂದರೂ ಕೂಡ ಆಗೋದಿಲ್ಲ ಅಂತ ಹೇಳಿ ನಾವು ಸ್ವಲ್ಪ ಸ್ವಲ್ಪನೇ ಮಿಕ್ಸಲ್ಲಿ ತೊಗೊಂಡು ಬರ್ತೀನಿ. ಇಲ್ಲಿ ಪಕ್ ಎದುರುಗಡೆ ಕೂತಿರೋದು ನನ್ನ ಮಗ ಇದು. ಅವನು ಕೂಡ ಸ ಹೆಲ್ಪ್ ಮಾಡ್ತಾನೆ ಕಟ್ಟೋದಕ್ಕೆಲ್ಲ ನನಗೆ. ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಅವನು ಕೂಡ ಸ್ವಲ್ಪ ಸ್ವಲ್ಪ ಕಟ್ಕೊಡ್ತಾನೆ ಕೂತ್ಕೊಂಡು. ನೋಡಿ, ಶಾರ್ಟ್ಸ್ ವಿಡಿಯೋದು ಕೂಡ ಹಾಕಿದ್ದೀನಿ ನಾನು. ನನ್ನ ಮಗ ಮತ್ತು ನಾನು ಇಬ್ಬರು ಹೂವು ಕಟ್ತಾ ಇರೋದು. ತುಂಬಾ ಸಪೋರ್ಟ್ ಮಾಡ್ತಾನೆ ಮಗನೂ ಕೂಡ. ಆದರೆ ಊರಿಗೂ ಅವನು ನನ್ನ ಇಲ್ಲಿಲ್ಲ, ಊರಲ್ಲಿದ್ದಾನೆ. ಊರಿಂದ ಬಂದಾಗ ಹೆಲ್ಪ್ ಮಾಡ್ತಾನೆ. ನೋಡಿ, ಕನಕಾಂಬರ ಕಟ್ಟಿ ನಾನು ಇದೆಲ್ಲ ಎತ್ತಿಟ್ಟು ಮತ್ತೆ ಹೀಗೆ ನಾನು ಹೂ ಕಟ್ಕೊಂಡು ಕೊಟ್ಕೊಂಡೇ ಪಕ್ಕದಲ್ಲಿ ಮೊಬೈಲ್ ಇಟ್ಕೊಂಡು ಸಪೋರ್ಟ್ ಮಾಡ್ತೀನಿ. ನಾನು ಇಲ್ಲಿ ಒಬ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೆ. ಹಾಗೆ ನನ್ನ ಮಗ ಕೊಡಿ ನಾನು ಸಪ್ ಐದು ನಿಮಿಷ ಸಪೋರ್ಟ್ ಮಾಡಿ ಬರ್ತೀನಿ ಅಂತ ಹೇಳಿ ಅವನೊಬ್ಬರು ಲೈವ್ಗೆ ಹೋಗಿ ಸಪೋರ್ಟ್ ಮಾಡಿ ಬರ್ತಾ ಇದ್ದಾನೆ. ನೋಡಿ, ನನ್ನ ಕೆಲಸ ಹೀಗಿರುತ್ತೆ.
ಹಾಯ್ ಫ್ರೆಂಡ್ಸ್, ರಾತ್ರಿ ಹೂವು ಎಲ್ಲ ಕಟ್ಟಿಟ್ಕೊಂಡು ನೋಡಿದ್ರಿ ನೀವು. ರಾತ್ರಿ ಇದು ನೆನ್ನೆ ಹೂವು ಕಟ್ಟಿ ರಾತ್ರಿ ಹನ್ನೊಂದು ಗಂಟೆಗೆ ಮಲಿಕೊಂಡೆ ನಾನು. ನಾಲ್ಕು ಗಂಟೆಗೆ ಕುತ್ಕೊಂಡ್ರೆ ನಾನು ಹನ್ನೊಂದು ಗಂಟೆಗೆ ಆಗುತ್ತೆ ಎದ್ದೇಳೋದು. ಒಂದೊಂದು ಬಾರಿ ಹನ್ನೆರಡು ಗಂಟೆ ಕೂಡ ಆಗುತ್ತೆ. ಬೇರೆ ಯಾರಿಗೂ ನಾನು ಕಟ್ಟೋದಕ್ಕೆ ಬೇರೆಯವ್ರಿಗೆ ಕೊಡೋದಿಲ್ಲ. ಎಷ್ಟಿದ್ರೂ ಕೂಡ ನಾನೇ ಕುತ್ಕೊಂಡು ಕಟ್ಕೋತೀನಿ. ಒಂದು ಕೆ ಜಿಗೆ ನೂರು ರೂಪಾಯಿ ನಾವು ಕಟ್ಟೋಕ್ಕೆ ಕೊಡಬೇಕು. ಆ ನೂರು ರೂಪಾಯಿ ಉಳಿಯುತ್ತೆ ಅಂತ ಹೇಳಿ ನಾನೇ ಕಟ್ಕೋತೀನಿ. ನೂರು ರೂಪಾಯಿ ಕೊಟ್ಟರು ಕೂಡ ಅವರು ಕೂಡ ಹೂವನ್ನು ಸ್ವಲ್ಪ ತೆಗೆದಿಟ್ಕೊಂಡ್ಬಿಡ್ತಾರೆ. ಅದಕ್ಕೋಸ್ಕರ ಯಾರಿಗೂ ಕೊಡೋದಿಲ್ಲ. ನನ್ನ ಹೂವನ್ನು ನಾನೇ ಕುತ್ಕೊಂಡು ಕಟ್ಕೋತೀನಿ. ರಾತ್ರಿ ಹನ್ನೊಂದು ಗಂಟೆ ಆಯಿತು ನಾನು ಎದ್ದು. ಇವಾಗ ಬೆಳಗ್ಗೆ ಐದೂವರೆಗೆ ಎದ್ದಿದ್ದೆ. ಐದೂವರೆಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ನಾನು ವ್ಯಾಪಾರಕ್ಕೆ ಹೊರಡ್ತಾ ಇದ್ದೀನಿ. ಇವತ್ತು ಜಾಸ್ತಿ ತೊಗೊಂಡಿಲ್ಲ ಹೂವನ್ನ, ಸ್ವಲ್ಪನೇ ತೊಗೊಂಡಿದ್ದೀನಿ. ಏಕೆಂದರೆ ನೆನ್ನೆ ಸ್ವಲ್ಪ ವ್ಯಾಪಾರ ಆಗಿಲ್ಲ, ತುಂಬ ಲಾಸ್ ಆಗೋಯ್ತು ನೆನ್ನೆ. ಬೋಣಿ ಕೂಡ ಆಗಿರಲಿಲ್ಲ, ವೇಸ್ಟ್ ಆಗೋಯ್ತು ಹೂವು ಎಲ್ಲನೂ. ಅದಕ್ಕೋಸ್ಕರ ಹೂವು ಎಲ್ಲನೂ ವೇಸ್ಟ್ ಆಯ್ತು ಅಂತಲ್ಲ, ಅದಕ್ಕೆ ಇವತ್ತು ಸ್ವಲ್ಪನೇ ಹೂವು ತೊಗೊಂಡು ಹೋಗ್ತಾಯಿದ್ದೀನಿ. ಬನ್ನಿ ಹೋಗಿ ವ್ಯಾಪಾರದ ಹತ್ರ ಸಿಗೋಣ.
ಬಸ್ ಸಿಕ್ಕಿಲ್ಲ, ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಮೂರು ಕಿಲೋಮೀಟ್ರು ನಡ್ಕೊಂಡು ಹೋಗ್ಬೇಕು ಇವಾಗ. ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಬಂದೆ ವ್ಯಾಪಾರಕ್ಕೆ. ವ್ಯಾಪಾರಕ್ಕೆ ಬಂದಿದ್ದೀನಿ, ಇನ್ನೂ ಬೋಣಿ ಆಗಿಲ್ಲ. ನೋಡೋಣ ಇವತ್ತು ವ್ಯಾಪಾರ ಹೇಗಾಗುತ್ತೆ ಅಂತ. ಮತ್ತೆ ಸಿಗ್ತೀನಿ. ಎರಡು ಗಂಟೆ ಆಗಿದೆ ಮಧ್ಯಾಹ್ನ. ನೋಡ್ಬೋದು, ತುಂಬಾ ಬಿಸಿಲು, ಕಣ್ ಬಿಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಆ, ತುಂಬಾ ಜನ ಇದ್ದಾರೆ, ಆದ್ರೂ ಕೂಡ ವ್ಯಾಪಾರ ಆಗ್ತಾ ಇಲ್ಲ. ಆ ಹೊರಡ್ತಾ ಇದ್ದೀನಿ ಇವಾಗ ಮನೆಗೆ. ನಾನು ತಂದಿರೋದೆಲ್ಲ ಹೀಗೆ ಇದೆ. ಓಕೆ, ಮನೆಗೆ ಹೋಗಿ ಸಿಗ್ತೀನಿ. ಒಯ್ತಾ ಮೂರು ಕಿಲೋಮೀಟ್ರ್, ಬತ್ತಾ ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾ ಇರೋದು, ನಡ್ಕೊಂಡು ಬರ್ತಾ ಇರೋದು. ನೋಡ್ಬೋದು, ಹೈವೇ ರೋಡ್ ಇದು, ಮೇನ್ ರೋಡು. ಮನೆಗೆ ಹೋಗ್ತಾ ಇದ್ದೀನಿ. ಹೂವು ವ್ಯಾಪಾರ ಇಲ್ಲ. ಬೆಳಗ್ಗೆ ನೋಡಿದ್ರಿ ಅಲ್ವಾ, ತೋರಿಸಿದ್ದೆ. ಇದೇ ಕವರೇ ತಕೊಂಡೋಗಿದ್ದೆ, ಇವಾಗಲೂ ಇದೇ ಕವರಲ್ಲೇ ತಕೊಂಡು ಹೋಗ್ತಾ ಇದ್ದೀನಿ, ನಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ಬೋದು, ನನ್ನ ಕಾಲಿಗೆ ಚಪ್ಪಲಿ ಕೂಡ ಹಾಕೋಲ್ಲ ನಾನು. ಚಪ್ಪಲಿ ಹಾಕ ಚಪ್ಪಲಿ ಹಾಕಲ್ಲ, ಚಪ್ಪಲಿ ಹಾಕಲ್ದೇನೆ ನಡೀದಿರೋದು ನಾನು. ನನ್ನ ಕಾಲಿಗೆ ಚಪ್ಪಲಿ ಕೂಡ ಇಲ್ಲ, ಚಪ್ಪಲಿ ಕೂಡ ಹಾಕಲ್ಲ, ಹಾಗೆ ನಡೆಯೋದು. ತುಂಬಾ ಬಿಸಿಲು, ಬಿಸಿಲಲ್ಲಿ ತಾರ್ ರೋಡ್ ಮೇಲೆ ನಡಿಬೇಕಾದ್ರೆ ಮೂರ್ ಕಿಲೋಮೀಟರ್ ನಡ್ಕೊಂಡ್ ಬರೋದು. ನೋಡಿ, ತುಂಬಾ ಬಿಸಿಲಿದೆ. ಓಕೆ, ಮತ್ತೆ ಮನೆಗೆ ಹೋಗಿ ಸಿಗ್ತೀನಿ. ಬನ್ನಿ ಬನ್ನಿ.
ನೋಡಿ, ಇಷ್ಟೊಂದು ವ್ಯಾಪಾರ ಮಾಡಿದ್ದೀನಿ ಇವತ್ತು. ನೋಡಿದ್ರಲ್ವಾ ಎಷ್ಟೊಂದು ವ್ಯಾಪಾರ ಮಾಡಿದ್ದೀನಿ ಅಂತ.
ತುಂಬ ಚೆನ್ನಾಗಿ ವ್ಯಾಪಾರ ಆಗಿದೆ ಅಲ್ವಾ ಇವತ್ತು? ನೋಡಿ ಫ್ರೆಂಡ್ಸ್, ಮನೆಗೆ ಬಂದೆ. ನೋಡಿದ್ರಲ್ವಾ, ಇಷ್ಟೊಂದು ವ್ಯಾಪಾರ ಮಾಡ್ಕೊಂಡು ಬಂದಿದ್ದೀನಿ ಇವತ್ತು. ತುಂಬ ಖುಷಿ ಆಗ್ತಿದೆ ನನಗೆ ವ್ಯಾಪಾರ ಮಾಡಿ ಇವತ್ತು. ಹೀಗೆ ದಿನ ಆಗಲಿ ಅಂತ ಕೇಳ್ಕೊತೀನಿ ವ್ಯಾಪಾರನ. ಓಕೆ, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಬಾಯ್. ಇವಾಗ ತಾನೇ ಬಂದಿದ್ದೀನಿ, ಒಂದು ಸ್ವಲ್ಪ ಮುಖ ತೊಳೆದು ತಿಂಡಿ ತಿನ್ನೋಣ. ಬೆಳಗ್ಗೆ ಮುಖ ತೊಳೆದು ಆರು ಗಂಟೆಗೆ ಆಗೇ ಹೋಗ್ಬಿಟ್ಟಿದೆ. ಇವತ್ತು ಟೀನೂ ಕುಡ್ದಿಲ್ಲ. ಇವಾಗ ಸ್ವಲ್ಪ ಟೀ ಮಾಡಿಕೊಂಡು ತಿಂಡಿ ತಿನ್ನೋಣ. ಮತ್ತು ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ.